ಜಾತ್ರೆಗಳನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಭಿನ್ನ ವಿಭಿನ್ನ ಸಂಪ್ರದಾಯಗಳಿಂದಾಗಿಯೇ ಅಲ್ಲಿನ ಆಚರಣೆಗಳು ವಿಶಿಷ್ಟವಾಗಿರುತ್ತವೆ. ಅದರಂತೆ ಕರಾವಳಿ ಜಿಲ್ಲೆ ಉತ್ತರ ಕನ್ನಡದಲ್ಲಿ ಇದು ಅತ್ಯಂತ ವಿಭಿನ್ನ ಜಾತ್ರೆ. ಗಂಡು ಮಕ್ಕಳು ಹೊಕ್ಕಳು ಬಳಿ ಸೂಜಿ ಚುಚ್ಚಿಸಿಕೊಂಡು ನೂಲನ್ನ ಪೋಣಿಸಿಕೊಂಡರೆ, ಇನ್ನೊಂದೆಡೆ ಹೆಣ್ಣು ಮಕ್ಕಳು ಬೆಳಗಿದ ದೀಪವನ್ನ ಹೊತ್ತು ಹರಕೆಯನ್ನ ಈಡೇರಿಸುವ ಮೂಲಕ ಸಂಪ್ರದಾಯವನ್ನು ಆಚರಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಗಡಿಗ್ರಾಮವಾದ ಮಾಜಾಳಿಯಲ್ಲಿ ಮಾರ್ಕೆ ಪುನಾವ್ ಎನ್ನುವ ವಿಶಿಷ್ಟ ಜಾತ್ರೆಯೊಂದು ಎಲ್ಲರ ಗಮನ ಸೆಳೆಯಿತು. ಪ್ರತಿ ವರ್ಷ ಗ್ರಾಮದ ಧಾಡ್ ದೇವರ ದೇವಸ್ಥಾನದ ಬಳಿ ನಡೆಯುವ ಈ ಜಾತ್ರೆಯಲ್ಲಿ ಯುವಕರು ಸೂಜಿ ಚುಚ್ಚಿಸಿಕೊಳ್ಳುವ ಮೂಲಕ ದೇವರಿಗೆ ಹರಕೆಯನ್ನ ಸಲ್ಲಿಸುತ್ತಾರೆ. ಪ್ರೌಢಾವಸ್ಥೆಯ ಪೂರ್ವದಲ್ಲಿ ಗಂಡು ಮಕ್ಕಳು ಹೊಕ್ಕುಳ ಬಳಿ ದಾರ ಪೋಣಿಸಿಕೊಳ್ಳುವುದರಿಂದ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ ಇಲ್ಲಿನ ಜನರಲ್ಲಿದೆ. ಅಲ್ಲದೆ ಮುಂದೆ ಜೀವನದಲ್ಲಿ ಎಂತಹ ಕಷ್ಟಗಳು ಬಂದರೂ ಧೈರ್ಯವಾಗಿ ಎದುರಿಸಲು ಇದರಿಂದ ಸಹಾಯವಾಗುತ್ತದೆ ಎನ್ನುವ ನಂಬಿಕೆ ಇರುವುದರಿಂದ ಮದುವೆಗೂ ಮೊದಲು ಯುವಕರು ಮತ್ತು ಮಕ್ಕಳು ಸೂಜಿ ಚುಚ್ಚಿಸಿಕೊಳ್ಳುವುದು ಇಲ್ಲಿನ ವಾಡಿಕೆಯಾಗಿದೆ. ಈ ರೀತಿ ಮಾಡಿದಲ್ಲಿ ಮುಂದೆ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಎದುರಾಗುವುದಿಲ್ಲ ಅನ್ನುವ ನಂಬಿಕೆ ಇಲ್ಲಿನವರದ್ದು. ಈ ಸಂಪ್ರದಾಯ ಹಿಂದಿನಿಂದಲೂ ರೂಢಿಯಲ್ಲಿದ್ದು, ಈ ಬಾರಿ ಸುಮಾರು ಹದಿನೈದಕ್ಕೂ ಅಧಿಕ ಪುರುಷರು ಹಾಗೂ ಮಕ್ಕಳು ಅರ್ಚಕರಿಂದ ದಾರ ಪೋಣಿಸಿಕೊಂಡು ಹರಕೆ ಅರ್ಪಿಸಿದರು.
ವಾರ್ಷಿಕವಾಗಿ ನಡೆಯುವಂಥ ಒಂದು ಬಂಡಿ ಜಾತ್ರೆ. ಇದರಲ್ಲಿ ಎರಡು ಬಂಡಿಗಳಿರ್ತವೆ. ಅದು ವಿಶೇಷತೆ. ಬಂಡಿ ಎಲ್ಲ ಕಡೆ ತೇರುಗಳು ಇರ್ತವೆ, ಆದರೆ ಬಂಡಿ ಎಲ್ಲೂ ವಿಶೇಷ ಕಡಿಮೆ ಸಿಗುವುದು. ಹಾಗಾಗಿ ಇದರಲ್ಲಿ ಒಂದು ವಿಶೇಷತೆ ಇದೆ. ಅದಕ್ಕೆ ಶೃಂಗಾರ ಆ ಹೂವಿನಿಂದ ಆ ಥರ ಮಾಡೋ ಒಂದು ಕಟ್ಟಿಗೆ ನಿಮ್ಗೆ ಕಾಣೋದಿಲ್ಲ, ಅಷ್ಟು ಹೂವು ಹಾಕ್ಕೊಂಡು ಮಾಡ್ತಾರೆ. ಇದು ವಾರ್ಷಿಕವಾಗಿ ನಡೀತದೆ. ಆ ಟೈಮ್ನಲ್ಲಿ ನಮ್ಮ ಕುಳಾವಿ ಜನರಿಗೆ ಕೆಲವೊಂದು ಸೇವೆಗಳು ಇದ್ದಾವೆ. ಒಂದು ಹೆಣ್ಣು ಮಕ್ಕಳಿಗೆ ಡ್ಯೂಟಿಗೆ ಕೊಡೋದು, ಗಂಡಸರಿಗೆ ಶೇಲ್ ಅಂತ ಹೊಕ್ಕಳ ಕಡೆಗೆ ದಾರ ಚುಚ್ಚು, ಬ ಸೂಜಿ ಚುಚ್ಚಿ ದಾರ ಪೋಣಿಸೋದು. ಅದು ಗಂಡು ಮಕ್ಕಳಿಗಂತೂ ಯಾವ ವಯಸ್ಸಿಗೂ ನಡೀತದೆ. ಆದರೆ ಇಷ್ಟೇನು, ಅವ್ರ ಮದುವೆಗಿಂತ ಮೊದಲು ಮಾಡಬೇಕಾಗ್ತದೆ. ಹೆಂಗಸರಿಗೆ ಏನಿದೆ ಅಂದರೆ, ಅವರು ಹೆಣ್ಣು ಹುಡುಗಿಯರು ಸಣ್ಣ ಇದ್ದಾಗ, ಅಂದರೆ ಮೆಚೂರ್ಡ್ ಆಗಬಾರ್ದು, ಅಲ್ಲಿವರೆಗೆ ಮಾಡಬೇಕು. ಒಂದು ವೇಳೆ ಬೈ ಮಿಸ್ಟೇಕ್ ಆಯಿತಪ್ಪ ಅಂದರೆ ಅದರ ಆ ಹುಡುಗಿ ತಾಯಂದಿರು ಅದರ ಡಬ್ಬಲ್ ಡ್ಯೂಟಿ ಗಂಟೆ, ಡಬಲ್ ಅಂದರೆ ಅದಕ್ಕೆ ಐದು ಇದ್ದಲ್ಲಿ ಒಂಬತ್ತು ದೀಪ ಇರ್ತವೆ, ಕೆಳಗೆ ನಾಲ್ಕು, ಮೇಲೆ ನಾಲ್ಕು, ಅದರ ಮೇಲೆ ಒಂದು, ಒಂಬತ್ತು ಇರ್ತವೆ. ಆ ಥರ ಸೇವೆ ಮಾಡಬೇಕಾಗ್ತದೆ. ಬಂಡಿ ಈಗ ಆ್ಯಕ್ಚುಲಿ ಅಂದರೆ ನಮ್ಮ ಇದು ಬಂಡಿ ಶಿಟ್ಟ ಅಂತಿದೆ ಹೈಸ್ಕೂಲ್ ಹತ್ರ. ಅದು ನಿನ್ನೆ ಜಾತ್ರೆ ದಿವಸ ರಾತ್ರಿ ಅದಕ್ಕೆ ಪೂಜೆ ಪುರಸ್ಕಾರ ಎಲ್ಲ ಆದ ನಂತರ ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಬರುತ್ತೆ, ದಾಡ ದೇವಸ್ಥಾನಕ್ಕೆ ಬರುತ್ತೆ. ಇಲ್ಲಿಂದ ಇವತ್ತಿನ ಕೆಲವು ಕಾರ್ಯಕ್ರಮಗಳು ನಡೆದ ನಂತರ ಅದನ್ನು ದೇವತೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ಮಾರಿಕಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಮತ್ತು ತಿರ್ಗಾ ಸಾಯಂಕಾಲ ನಾಲ್ಕು ಗಂಟೆಯಿಂದ ಅದೇ ಮಾರ್ಗವಾಗಿ ಸಾತೇರಿ ದೇವಸ್ಥಾನಕ್ಕೆ ಹೋಗುತ್ತೆ. ಅಲ್ಲಿ ಹೋದ ನಂತರ ಅದರ ಎಲ್ಲ ವಿಸರ್ಜನೆ ಮಾಡ್ತಾರೆ.
ಹಾಂ, ಯಾ ಎರಡು ಕಡೆ ಜಾತ್ರೆ, ಇಲ್ಲಿ ಮತ್ತು ಮಾರಿಕಾ ದೇವಸ್ಥಾನಕ್ಕೆ. ಹಾಂ, ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ. ಅಂದರೆ ಆ್ಯಕ್ಚುಲಿ ಇರುವುದೇ ದೊಡ್ಡ ಏರಿಯಾ ನಮ್ಮದು, ಭಕ್ತಾದಿಗಳು ದೊಡ್ಡ ಏರಿಯಾದಲ್ಲಿ ಕವರ್ ಆಗಿದ್ದಾರೆ. ನಮ್ಮ ಕುಳ ಕುಳಾವಿಗಳು ಅಂತಾರೆ, ಅದು ದೊಡ್ಡ ಎಲ್ಲಿ ಸಾಧಾರಣ ನಿಮಗೆ ಕೇರಳ ಬಾರ್ಡರ್ ಕಾಸರಗೋಡಿನಿಂದ ಹಿಡಿದು ನಿಮ್ಮ ಎಂಟೈರ್ ಮಹಾರಾಷ್ಟ್ರ ತನಕ ಸಿಗುತ್ತೆ. ಗೋವಾದಲ್ಲಿ ಒಂದು ಮ್ಯಾಕ್ಸಿಮಮ್ ಜನ ಇದ್ದಾರೆ, ಬೆಳಗಾವಿ ಇದ್ದಾರೆ. ಹೀಗಾಗಿ ಜನ ಅದರ ಬಗ್ಗೆ ಬರ್ತಾರೆ ಬರ್ತಾರೆ ಮ್ಯಾಕ್ಸಿಮಮ್ ಜನ ಬರ್ತಾರೆ ಎಲ್ಲರೂ. ಮತ್ತು ಎಲ್ಲೆಲ್ಲೋ ಹೋಗಿ ಸೆಟ್ಲ್ ಆಗ್ಯಾರ ಅವರೆಲ್ಲ, ಈ ಇದು ಸೇವೆ ಮಾಡಬೇಕಾಗುತ್ತೆ, ಅದಕ್ಕೆ ಬರ್ತಾರೆ ಅವರು.
ಇನ್ನು ಧಾಡ್ ದೇವರ ದೇವಸ್ಥಾನದಿಂದ ಸುಮಾರು ಒಂದು ಕಿಲೋಮೀಟರ್ ದೂರವಿರುವ ದೇವತಿ ದೇವಿಯ ದೇವಸ್ಥಾನದ ಬಳಿ ಹರಕೆ ಹೊತ್ತವರು ಕನಕಾಂಬರ ಹೂವಿನಿಂದ ಸಿಂಗಾರಗೊಂಡ ಬಂಡಿಯೊಂದಿಗೆ ತೆರಳುತ್ತಾರೆ. ಸೂಜಿ ದಾರ ಪೋಣಿಸಿಕೊಂಡವರು ಆ ದೇವಸ್ಥಾನದ ಬಳಿ ತೆರಳಿ ಅಲ್ಲಿ ದಾರವನ್ನ ತೆಗೆಸಿಕೊಂಡ ಬಳಿಕ ಅವರ ಹರಕೆ ತೀರಿದಂತಾಗುತ್ತದೆ. ಗ್ರಾಮದ ಯುವತಿಯರು, ಸೊಸೆಯಾಗಿ ಗ್ರಾಮಕ್ಕೆ ಬಂದ ಸ್ತ್ರೀಯರು ಹಾಗೂ ಹರಕೆ ಹೊತ್ತುಕೊಂಡ ಮಹಿಳೆಯರು ದೀಪ ಸೇವೆ ನೀಡುತ್ತಾರೆ. ತಮ್ಮ ತಲೆಯ ಮೇಲೆ ಐದು ಬತ್ತಿ ಇರುವ ದೀಪವನ್ನ ಹೊತ್ತುಕೊಂಡು ದಾಡ್ ದೇವಸ್ಥಾನದಿಂದ ದೇವತಿ ದೇವಿ ದೇವಸ್ಥಾನದವರೆಗೆ ಬಿಸಿಲಿನಲ್ಲಿಯೇ ಕಾಲ್ನಡಿಗೆಯಲ್ಲಿ ಸಾಲಾಗಿ ಸಂಚರಿಸುತ್ತಾರೆ. ಬಳಿಕ ಅಲ್ಲಿನ ದೇವತೆಗೆ ತಾವು ಹೊತ್ತು ತಂದ ದೀಪವನ್ನ ತೂಗಿ ಭಕ್ತಿಯಿಂದ ನಮಸ್ಕರಿಸಿ ದೀಪಗಳನ್ನ ಅಲ್ಲಿಯೇ ಇಟ್ಟು ಮರಳುತ್ತಾರೆ. ಪುರಾತನ ಕಾಲದಿಂದ ನಡೆದು ಬರುತ್ತಿರುವ ಈ ಜಾತ್ರೆಗೆ ಗೋವಾ, ಮಹಾರಾಷ್ಟ್ರ, ಮುಂಬೈ ಸೇರಿದಂತೆ ವಿವಿಧೆಡೆಯಿಂದ ಭಕ್ತರು ಬರುತ್ತಾರೆ. ಹೆಣ್ಣು ಮಕ್ಕಳು ಹಿಂದಿನ ದಿನ ಉಪವಾಸ ಇದ್ದುಕೊಂಡು ಆಚರಣೆ ಮಾಡುವ ಈ ಜಾತ್ರೆ ತುಂಬಾ ವಿಜೃಂಭಣೆಯಿಂದಲೂ ನಡೆಯುತ್ತದೆ ಎನ್ನುತ್ತಾರೆ ಸ್ಥಳೀಯರಾದ ಸುಭಾಂಗಿ ಪವಾರ್.
ಹೊಸ್ದಾಗಿ ಮದುವೆ ಆಗಿ ಮಜಾಳಿ ಗ್ರಾಮಕ್ಕೆ ಬಂದೀನಿ. ನಂದು ಆ್ಯಕ್ಚುಲಿ ತಾಯಿ ಮನೆ ಸದಾಶಿವಗಡ. ಆ್ಯಕ್ಚುಲಿ ಹಳಗ ಪ್ರಾಪರ್, ನಾವು ಹಳಗ ಇರ್ತೀವಿ ಸದಾಶಿವಗಡ. ಇವಾಗಲೇ ಒಂದು ಆರು ತಿಂಗಳಾಗದೆ ಮದುವೆ ಆಗಿ ಮಜಾಳಿ ಗ್ರಾಮಕ್ಕೆ ಮದುವೆ ಮಾಡಿಕೊಟ್ಟಾರೆ. ನಾವಿಲ್ಲಿ ವರ್ಷ ವರ್ಷ ಈ ದಿವಾಸ್ ಅಂದ್ಕೊಂಡು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಇಲ್ಲಿಂದ ದಿವಾಸ್ ಬೆಳೆಸಿ ಹುಟ್ ಬೆಳೆಸಿ ಬಾ ಇಲ್ಲಿಂದ ಘಾಟ್ ದೇವಸ್ಥಾನದಿಂದ ದೇವಸ್ಥೆ ದೇವ್ ದೇವತೆ ದೇವಸ್ಥಾನ ತನಕ ತ ಬಂಡಿ ಹೋಗ್ತದೆ. ಅದ್ರ ಜೊತೆ ನಾವು ಹೋಗ್ತೀವಿ.
ಯಾಕಾಗಿ ಆಚರಣೆ ಮಾಡ್ತಾರೆ?
ಇದು ವರ್ಷ ವರ್ಷ ನಮ್ದು ಒಂದು ಪರಂಪರೆ ಒಂದು.
ಮದುವೆ ಆದ ಹೊಸತರೆಲ್ಲ
ಹಾಂ ಹಾಂ ಮದುವೆ ಆದ ಹೊಸ್ತ ಹೊಸ್ತ ಮದುವೆ ಅಂದ್ರೆ ಎಲ್ಲ ಸುಮಂಗಲಿಯರು ಮಾಡ್ತಾರೆ. ಕಾಮನ್ನಾಗಿ ಎಲ್ಲರೂ ಮಾಡೇ ಮಾಡ್ತಾರೆ. ನಮ್ದು ನಮ್ಮ ದೇವ್ರಿಗೆ ಸಂಬಂಧಪಟ್ಟ ಜನ ಎಲ್ಲ ಮಾಡೇ ಮಾಡ್ತಾರೆ.
ಈ ದಿವಸ ತಗೋಗಿ ಏನು ಮಾಡ್ತಾರೆ?
ಅಲ್ಲಿ ಹೋಗಿ ದೇವರಿಗೆ ಒಂದು ಎಂತ ಹೇಳಿ, ದೇವ್ರಿಗೆ ಒಂಥರ ವರ್ಷ ವರ್ಷ ಮಾಡೋದು ಪೂಜೆ ನಮ್ದದು, ವರ್ಷ ವರ್ಷ ಮಾಡಲೇಬೇಕು ಹಾಗೆ.
ಮತ್ತೆ ಮಕ್ಕಳಿಗೆ, ಹುಡುಗರಿಗೆ
ಸಣ್ಣ ಮಕ್ಕಳಿಗೂ ಸಣ್ಣ ಮಕ್ಕಳಿಗೂ ಇರ್ತದೆ. ಫಸ್ಟ್ ಮೆಚೂರ್ ಆಗೋ ಮುಂಚೆ ಹೆಣ್ಮಕ್ಳಿಗೆ ಕೊಡ್ತಾರೆ, ಗಂಡು ಮಕ್ಕಳಿಗೂ ಅದು ಶೇಲ್ ಅಂತ ಇರ್ತದೆ, ಅದು ಸೂಜಿ ಚುಚ್ಕೊಂಡು ಅದು ಮಾಡ್ತಾರೆ.
ಹೊಟ್ಟೆಗೆ
ಹಾಂ, ಹೊಟ್ಟೆಗೆ ಅದು ಸಣ್ಣ ಇರುವಾಗ ಮಾಡ್ತಾರೆ. ಅದು ಕಡೆಗೆ ನಂತರ ಹೆಣ್ಮಕ್ಳಿಗೂ ಮದುವೆ ಆದ ನಂತರ ಹೆಣ್ಮಕ್ಳಿಗೆ ಅಷ್ಟೇ ಇರುತ್ತೆ.
ತುಂಬ ವಿಜೃಂಭಣೆಯಿಂದ
ಹಾಂ, ತುಂಬ ವಿಜೃಂಭಣೆಯಿಂದ ಆಗತ್ತೆ. ತುಂಬ ದೊಡ್ಡ ನೋ ನೀವು ನೋಡ್ಬೋದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತುಂಟು.
ಹಾಂ, ತುಂಬ ಜನ ಜನನೂ ಅಷ್ಟೇ.
ಹೌದು, ಜನನೂ ತುಂಬ ಬರ್ತಾರೆ.
ಒಟ್ಟಾರೆ ಒಂದೊಂದು ಕಡೆ ನಡೆಯುವ ಜಾತ್ರೆಗಳು ವಿಭಿನ್ನ ಆಚರಣೆಯ ವಿಶೇಷತೆಯನ್ನ ಹೊಂದಿದ್ದು, ಇಂದು ಕಾರವಾರದಲ್ಲಿ ನಡೆದ ಮಾರ್ಕೆ ಪುನಾವ್ ಜಾತ್ರೆ ಸಾಕಷ್ಟು ವಿಶಿಷ್ಟವಾಗಿದ್ದಂತೂ ಸತ್ಯ. ವಿವಿಧೆಡೆಗಳಿಂದ ಜಾತ್ರೆಗೆ ಆಗಮಿಸಿದ್ದ ಸಾವಿರಾರು ಮಂದಿ ಭಕ್ತರು ತಮ್ಮ ಹರಕೆಯನ್ನ ತೀರಿಸಿ ದೇವರ ದರ್ಶನ ಪಡೆದು ಪುನೀತರಾದರು. Vismaya news, Karwar.